ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ RADHASHRI. ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ನಾನು ತುಂಬಾ ಮುಖ್ಯವಾದಂತಹ ಮಾಹಿತಿನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದ್ರೂ ಮೊದಲನೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ಗೋಸ್ಕರ. ಸೊ ಹಾಗೆ ನಿಮಗಿದ್ರಲ್ಲಿ ಮಾಹಿತಿ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಸೊ ಅದರಿಂದ ನಿಮಗೆ ಏನೂ ಲಾಸ್ ಆಗೋದಿಲ್ಲ. ಸೊ ನೀವು ಅಂದ್ಕೋಬಹುದು ಶೇರ್ ಮಾಡಿದ್ರೆ ಅವ್ರಿಗೂ ಮಾಹಿತಿ ಹೋಗುತ್ತೆ, ಅವ್ರಿಗೂ ಸ್ವಲ್ಪ ನಾಲೆಡ್ಜ್ ಬಂದ್ಬಿಡುತ್ತೆ ಅಂತ. ಸೊ ದಾನದಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ದಾನ ವಿದ್ಯಾದಾನ. ಸೊ ಖಂಡಿತ ನಿಮಗೆ ಗೊತ್ತಿರೋದನ್ನ ಅವ್ರಿಗೂ ಶೇರ್ ಮಾಡಿ, ಯಾರು ಮಿಸ್ಟೇಕ್ಸ್ನ ಮಾಡ್ತಿರ್ತಾರಲ್ವಾ ಅವ್ರಿಗೆ ಆಗಾಗ. ಸೊ ಒಂದು ಪುಟ್ಟದಾದಂತ ಅವ್ರಿಗೆ ಹೆಲ್ಪ್ ಆದ್ರೆ ಆ ಪುಣ್ಯನು ನಿಮ್ಗೇನೆ ಪ್ರಾಪ್ತಿ ಆಗುತ್ತೆ. ಸೊ ಏನೋ ಕರ್ಮಫಲದ ಪ್ರಕಾರ ದಶಗಳು ಕೆಟ್ಟದ್ ನಡೀತಿದ್ರೆ ಅಥವಾ ಸೊ ಗೊತ್ತಿಲ್ಲದೆ ಮಾಡಿರೋ ಮಿಸ್ಟೇಕ್ಸ್ಗೆ ಖಂಡಿತ ನಿಮ್ಗೆ ಫಲ ಸಿಗುತ್ತೆ. ಫೈನ್. ನಿಮ್ಗೆ ಒಂದು ವಿಶೇಷವಾದಂತಹ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಜಾತಕನು ಈಗೇನ್ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಲ್ಲ, ಇದು ನನ್ನ ಕ್ಲೈಂಟ್ ಒಂದು ಹಾರೋಸ್ಕೋಪ್. ಸೊ ಇವರಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಯಾಕೆ? ಓಕೆ, ಮದುವೆ ಯಾಕೆ ಸೆಟ್ ಆಗ್ತಾ ಇಲ್ಲ ನೋಡೋಣ, ಯಾವಾಗಾಗುತ್ತೆ ನೋಡೋಣ. ನಾನು ಆಲ್ರೆಡಿ ಮಾಹಿತಿ ಅವ್ರಿಗೆ ಕೊಟ್ಟಿದ್ದೀನಿ, ನಿಮಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ. ಅಗೇನ್ ಎರಡನೇ ಪ್ರಶ್ನೆ, ಅಲ್ಪ ಪ್ರಮಾಣದ ಜ್ಞಾನವನ್ನ ಹೊಂದಿರುವಂತಹ ಕೆಲವೊಂದು ಗುರುಗಳ ಒಂದು ಮಾರ್ಗದರ್ಶನದಿಂದ ತುಂಬಾ ಜನ ತುಂಬಾ ಜನ ಮಿಸ್ಟೇಕ್ಸ್ನ ಮಾಡ್ತಿರ್ತಾರೆ. ಸೊ ಇವರು ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂತ ನೋಡೋಣ. ಸೊ ಇವರು ಶ್ರೀಚಕ್ರ ಆರಾಧನೆಯನ್ನ ಮಾಡ್ತಿದ್ದಾರೆ. ಶ್ರೀಚಕ್ರ ಆರಾಧನೆ ಮಾಡೋದು ಸರಿನಾ ತಪ್ಪಾ? ಖಂಡಿತ ಸರಿ. ಯಾವ ಸಂದರ್ಭದಲ್ಲಿ? ಸೊ ಹಾಗಾಗಿ ನಾ ಸೊ ಹಾಗಾಗಿ ನಾವು ಯಾವ ಒಂದು ಸಂದರ್ಭದಲ್ಲಿ ಶ್ರೀಚಕ್ರ ಆರಾಧನೆ ಮಾಡಬೇಕು, ಸೊ ಅದು ಮಾಡೋದ್ರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ಸೊ ಪ್ರತಿಯೊಂದು ನೋಡೋಣ. ತುಂಬಾ ಜನ ಜ್ಯೋತಿಷ್ಯ ನನಗೆ ಗೊತ್ತು ಅಂತ ಅವ್ರು ಅನ್ಕೊಂಡಿರ್ತಾರೆ, ಬಟ್ it's not easy. ಜ್ಯೋತಿಷ್ಯ ಅಷ್ಟು ಈಸಿಯಾಗಿ ಬರೋದಿಲ್ಲ, ಅಲ್ಪ ಪ್ರಮಾಣದ. ಸೊ ನಾನಿಲ್ಲಿ ಈ ಜಾತಕ ಅನ್ನೋದು ನಿಮ್ಗೆ ಡೀಟೇಲ್ಸ್ ಕೊಡ್ತಾ ಇಲ್ಲ, ಡಿ ಒನ್ ಮತ್ತೆ ಡಿ ನೈನ್ ನಿಮ್ಗೆ ಬರಿತಾ ಇದ್ದೀನಿ. ಸೊ ವರ್ಗೋತ್ತಮ ಲಗ್ನ ಜಾತಕ, ಮಿಥುನ ಲಗ್ನದ ಜಾತಕನು. ಓಕೆ, ಶ್ರೀಚಕ್ರ ಆರಾಧನೆ ಮಾಡ್ತಿದ್ದಾರೆ. ಯಾವ ರೀತಿ ಮಾಡ್ತಿದ್ದಾರೆ ನಿಮ್ಗೆ ನಾನು ಹೇಳ್ತೀನಿ ನೋಡಿ. ಯಾರೇ ಆಗ್ಲಿ, ಈ ಜಾತಕನಲ್ಲ, ಈ ವಿಡಿಯೋ ನೋಡುವಂತಹ ಪ್ರತಿಯೊಬ್ಬರು ಸಹ ಏನಾದ್ರೂ ಶ್ರೀಚಕ್ರ ಆರಾಧನೆ ಮಾಡ್ತಿದ್ರೆ ಕೆಲವೊಂದು ಮುಖ್ಯ ಅಂಶಗಳನ್ನ ನೀವು ಗಮನಿಸ್ಬೇಕು. ಯಾವುದಪ್ಪ ಆ ಮುಖ್ಯ ಅಂಶಗಳು ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ಅಡುಗೆ ಮನೆಯಲ್ಲಿ ದೇವರ ಮನೆ ಇದ್ರೆ ಖಂಡಿತ ಶ್ರೀಚಕ್ರ ಸ್ಥಾಪನೆ ಮಾಡಬೇಡಿ. ನಮ್ಮ ಗುರುಗಳು ಹೇಳಿದ್ದಾರೆ ಅಥವಾ ಯಾರೋ ಫ್ರೀಯಾಗಿ ಕೊಟ್ರು ಅಥವಾ ಅವರು ಮಹಾನ್ ಗುರುಗಳು, ಸೊ ಈ ತರ ಎಲ್ಲ ಹೇಳಿದ್ರೆ ಅದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ಸೊ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ, ತಗೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು, ಓಕೆನಾ? ಸೊ ಹಾಗಾಗಿ ಅಡುಗೆ ಮನೆಯಲ್ಲಿ ದೇವರ ಕೋಣೆ ಇದ್ದರೆ ಶ್ರೀಚಕ್ರ ಆರಾಧನೆ ಬೇಡ. ನೆಕ್ಸ್ಟ್ ಎರಡನೇ ಪಾಯಿಂಟ್, ಸೊ ನೀವು ಓಡಾಡುವಂತಹ ಈಗ ಹಾಲಲ್ಲಿ ಅಡುಗೆ ಹಾಲಲ್ಲಿ ದೇವ್ರ ಮನೆ ಇರುತ್ತೆ ಕೆಲವ್ರಿಗೆ.
ಚಪ್ಪಲಿ ಹಾಕೊಂಡು ಏನಾದ್ರು ಓಡಾಡ್ತಾ ಇದ್ರೆ, ಸೊ ಮೇ ಬಿ ಅವ್ರಿಗೆ ಲೈಕ್ ಕೋಲ್ಡ್ ಅಥವಾ ಇನ್ನೇನೋ ಕಾರಣಾಂತರಗಳಿಂದ ಸೊ ಚಪ್ಪಲಿ ಅಥವಾ ಸಾಕ್ಸ್ ಹಾಕೊಂಡು ಓಡಾಡ್ತಿದ್ರೆ ಶ್ರೀಚಕ್ರ ಆರಾಧನೆ ಬೇಡ. ಕ್ಲಿಯರಾ? ಎಸ್. ಎರಡನೇದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಬರೋಣ. ಜಾತಕದಲ್ಲಿ ಜಾತಕದಲ್ಲಿ ಶುಕ್ರ ಗ್ರಹ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಶ್ರೀಚಕ್ರ ಆರಾಧನೆ ಮಾಡುವ ಹಾಗೆ ಇದ್ದರೆ. ಸೊ ಓಕೆನಾ? ಕುಂಡಲಿ ಬನ್ನಿ ಇಲ್ಲಿ ಕುಂಡಲಿ ನೋಡಿ ಎಲ್ಲರೂ, ಈ ಹಾರೋಸ್ಕೋಪ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನಂಬರ್ ಒನ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಮಿಥುನ ಲಗ್ನಕ್ಕೆ ಶುಕ್ರ ಯೋಗಕಾರಕ, ಹಾಗೆ ಶುಕ್ರ ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ಶುಕ್ರ ಉಚ್ಚ, ಹಾಗೆ ಸ್ವಕ್ಷೇತ್ರದಲ್ಲಿ. ಸೊ ಹಾಗಾಗಿ ಇವರಿಗೆ ಯಾರೋ ಯಾರು ಅಲ್ಲ, ನಂಬರ್ ಒನ್ ಇವರ ತಮ್ಮ ಮತ್ತೆ ಇವರ ತಂದೆಗೆ ಸ್ವಲ್ಪ ಮಟ್ಟದ ಜ್ಯೋತಿಷ್ಯ ಜ್ಞಾನ ಇದೆಯಂತೆ. ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಿರೋದು. ಎಲ್ಲೋ fifteen days class, ten days class ಅಥವಾ ಟೂ ತ್ರೀ ಡೇಸ್ ಕ್ಲಾಸು, ಅರ್ಧಂಬರ್ಧಂ ನಾಲೆಡ್ಜು ಅಥವಾ ಯೂಟ್ಯೂಬ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಪ ಪ್ರಮಾಣದ ಮಾಹಿತಿ ತಗೊಂಡಿರಬಹುದು, ಆದರೆ ಅದು ನನಗೆ ಗೊತ್ತಿಲ್ಲ. ಬಟ್ ಆ ಜಾತಕ, ಈ ಜಾತಕನು ಹೇಳುವಂತಹ ಮಾಹಿತಿ, ಸೊ ಲಗ್ನ ಇಪ್ಪತ್ತೆಂಟು ಡಿಗ್ರಿ, ಲಗ್ನ ಇಪ್ಪತ್ತೆಂಟು ಡಿಗ್ರಿ. ಈ ವ್ಯಕ್ತಿ ಹೇಳುವಂತದ್ದು ನಮ್ಮ ತಂದೆಗೆ ನನ್ನ ತಮ್ಮನಿಗೆ ಜ್ಯೋತಿಷ್ಯ ಗೊತ್ತು, ಸೊ ಹಾಗಾಗಿ ಅಂತ ಹೇಳ್ತಿದ್ದಾರೆ. ತಮ್ಮನಿಗೆ ತಂದೆಗೆ ಜ್ಯೋತಿಷ್ಯದ ಜ್ಞಾನ ಇದ್ದರೆ ಯಾಕೆ ಈ ಮಿಸ್ಟೇಕ್ಸ್? ಈ ವ್ಯಕ್ತಿ ಏನ್ ಮಾಡ್ತಿದ್ದಾರೆ ಗೊತ್ತಾ? ಮೆಡಿಕಲ್ ಸ್ಟೋರ್ ಅಲ್ಲಿ ಶ್ರೀಚಕ್ರನ ಸ್ಥಾಪನೆ ಮಾಡಿದ್ದಾರೆ. ಓಕೆ, ಅಂದ್ರೆ ಅವ್ರದ್ದು ಮೆಡಿಕಲ್ ಸ್ಟೋರ್ ಇದೆ. ಸೊ ಹಾಗಾಗಿ ಆ ಮೆಡಿಕಲ್ ಸ್ಟೋರ್ ಅಲ್ಲಿ ಅವರು ಶ್ರೀಚಕ್ರ ಒಂದು ಪುಟ್ಟದಾಗಿ ದೇವರ ಒಂದು ಪ್ಲೇಸ್ ಹತ್ರ ಮಾಡಿದ್ದಾರೆ. First of all medical store ಅಲ್ಲಿ ದಿನನಿತ್ಯ ನೂರಾರು ಜನ ಬರ್ತಾರೆ ಹೋಗ್ತಾರೆ, ಒಳಗಡೆ ಕಾಲ್ ಇಡೋದಿಲ್ವಲ್ಲ ಅಂದ್ರೆ ಸೊ ಅವರ ಎನರ್ಜಿ ನಿಮ್ಗೆ ಪಾಸ್ ಆಗುತ್ತಲ್ವಾ. ಹಾಗೆ ಈ ವ್ಯಕ್ತಿ ಸ್ಲಿಪ್ಪರ್ ಹಾಕೊಂಡು ಇರ್ತಾರೆ. ಹಾಗೆ ಇವರು ಬಾಯ್, ಈ ಜಾತಕದು ಬಾಯ್ ಜಾತಕ. ಓಕೆ, ಸೊ ಹಾಗಾಗಿ first of all big mistakes. ಓಕೆನಾ? ಎರಡನೇ ಪ್ರಶ್ನೆ, ಕುಂಡಲಿನ ಕರೆಕ್ಟ್ ಆಗಿ ಗಮನಿಸಿ. ಜನ್ಮ ಕುಂಡಲಿ ನೋಡ್ಬಿಟ್ಟು ಶುಕ್ರ ಚೆನ್ನಾಗಿದ್ದಾರೆ ಚೆನ್ನಾಗಿಲ್ವಾ ಅಂತ ಡಿಸೈಡ್ ಮಾಡೋದಲ್ಲ, ಅದರ ಫಲ ಹೇಗಿರುತ್ತೆ ಅಂತ ಡಿ ನೈನ್ ಅಲ್ಲಿ ನೋಡ್ಬೇಕಾಗುತ್ತೆ. ನಾನೀಗ ಡಿ ನೈನು ಬರಿತೀನಿ. ಅದಕ್ಕೂ ಮೊದ್ಲು ಶುಕ್ರ ಇವರಿಗೆ ಹನ್ನೆರಡನೇ ಮನೇಲಿ ಇದ್ರೂ ಸಹ ಯಾರ ದೃಷ್ಟಿ ಬೀಳ್ತಾ ಇದೆ? ಅಷ್ಟಮಾಧಿಪತಿ ಶನಿಯ ದೃಷ್ಟಿ ಶುಕ್ರನ ಮೇಲೆ ಬೀಳ್ತಾ ಇದೆ. ನೀವು ಕೇಳಬಹುದು, ಶನಿಗೂ ಶುಕ್ರನ್ಗೂ ಫ್ರೆಂಡ್ ಅಲ್ವಾ ಅಂತ ಹೇಳಿ. ಮೊದ್ಲು ಶನಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ. Who is Saturn? Saturn is the ಕಾರಕ ಫಾರ್ ದರಿದ್ರ ಕಾರಕ, ನೋವಿಗೆ ಕಾರಕ, ಪೇನ್ಗೆ ಕಾರಕ, ಅವಮಾನಕ್ಕೆ ಕಾರಕ. ಸ್ಯಾಟರ್ನ್ ಯಾವತ್ತೂ ನಿಮ್ಗೆ ಸೊ ಲಕ್ಸುರಿಯನ್ನ ಒಂದೇ ಸಮನೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ದೃಷ್ಟಿ, ಅವನು ಅಷ್ಟಮಾಧಿಪತಿ ಕೂಡ ಈ ಜಾತಕದಲ್ಲಿ. ಇಲ್ಲಿ ನೋಡಿ, ಮಕರ ರಾಶಿ, eighth lord sitting in tenth house. So again aspecting here, ಗೊತ್ತಾಯ್ತಾ? ಸೊ ಯಾಕೆ ಶ್ರೀಚಕ್ರ ಆರಾಧನೆ ಈ ಜಾತಕನಿಗೆ ಯೋಗಕರಕವಲ್ಲ ಅಂತ ಹೇಳಲಿಕ್ಕೆ. ಎರಡನೇ ಪಾಯಿಂಟ್, ಮೂರನೇ ಮನೆಯ ಅಧಿಪತಿ ಹನ್ನೆರಡರಲ್ಲಿ, ಅದು ಸೂರ್ಯ ಶುಕ್ರ ಒಟ್ಟಿಗೆ, ಸೂರ್ಯ ಶುಕ್ರ ಎರಡು ಒಟ್ಟಿಗೆ ಕೂತಾಗ ಏನಾಗುತ್ತೆ? ಸೊ ಅದು ಆಪೋಸಿಟ್ ಎನರ್ಜಿ ಆಗುತ್ತೆ. ಹಾಗಾಗಿ ಕೇಳಬಹುದು, ಗುರುವಿನ ದೃಷ್ಟಿ ಇದೆಯಲ್ಲ ಮೇಡಮ್ ಅಂತ ಹೇಳಿ. ಗುರು ಜಾತಕದಲ್ಲಿ ನೀಚ, ಏಳನೇ ಮನೆ ಅಧಿಪತಿ ಎಂಟರಲ್ಲಿ, ಅಗೇನ್ ಎರಡನೇ ಮನೆ ಅಧಿಪತಿಯ ಜೊತೆ ಗುರು ಜಾತಕದಲ್ಲಿ ನೀಚ, ನೀಚ ದೃಷ್ಟಿ. ಕ್ಲಿಯರಾ? ಸೊ ಎಲ್ಲಿ ಮಿಸ್ಟೇಕ್ಸ್ ಮಾಡ್ತಿದ್ದೀರಾ ಯಂಗ್ಸ್ಟರ್ಸು ಅಂತ ಹೇಳಿ, ಯಾರ್ಯಾರು ಈ ಒಂದು ಇಪ್ಪತ್ತೇಳರಿಂದ ಮೂವತ್ತಾರು ಈ ಮಧ್ಯೆ ಇರ್ತೀರಾ, ಸೊ ನಿಮ್ಮ ತಾಯಿ ಮುಖಾಂತರನೋ ಅಥವಾ ನಿಮ್ಮ ತಂದೆ ಮುಖಾಂತರನೋ ಅಲ್ಪ ಸ್ವಲ್ಪ ಜ್ಞಾನದ ಮುಖಾಂತರನೋ ಎಷ್ಟು ಮಿಸ್ಟೇಕ್ಸ್ ನ ಮಾಡ್ತಿರ್ತೀರಾ ಅಂತ ಹೇಳಿ. ಈ ಜಾತಕ ಮದ್ವೆ ಯಾಕೆ ಸೆಟ್ ಆಗ್ತಾ ಇಲ್ಲ ಅಂತ ಬಂದಿದ್ದು. ಬಟ್ ಮದ್ವೆ ಸೆಟ್ ಆಗಕ್ಕೆ ಕಾರಣ ಸೊ ನಾನು ಆಮೇಲೆ ತಗೋತೀನಿ. ಅದಕ್ಕೂ ಮೊದಲು ಡಿ ನೈನ್ ಬನ್ನಿ. ಸೊ ಡಿ ನೈನ್ ಒಂದು ಫಿಲ್ ಮಾಡ್ಬಿಡ್ತೀನಿ. ಸೊ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವರ್ಗೋತ್ತಮ ಲಗ್ನ ಅಂದ್ರೆ ಲಗ್ನ ಜನ್ಮ ಜಾತಕದಲ್ಲಿ ಮತ್ತೆ ಡಿ ನೈನ್ ಅಲ್ಲಿ ಎರಡು ಸೇಮ್ ಲಗ್ನ ಬಂದಾಗ ನಾವು ವರ್ಗೋತ್ತಮ ಲಗ್ನ ಅಂತ ಕರಿತೀವಿ. ಕೇತು ಎರಡನೇ ಮನೆಯಲ್ಲಿ, ಇದು ಡಿ ನೈನ್ ಬಂದು ಫ್ರೂಟ್. ಶುಕ್ರ ಮೂರನೇ ಮನೆಯಲ್ಲಿ, ಗುರು ಮತ್ತೆ ಬುಧರು ನಾಲ್ಕನೇ ಮನೆಯಲ್ಲಿ. Fourth house Budha is fourth house Jupiter is good, but ಯಾವ ಮನೆ ಇದು, ಯಾರ ಜೊತೆ, ಪ್ರತಿಯೊಂದು ನೋಡ್ಬೇಕಾಗುತ್ತೆ. ನೆಕ್ಸ್ಟ್ ಕುಜ, ಸಪ್ತಮದಲ್ಲಿ ಕುಜ, ಅದಾದ ನಂತರ ಶನಿ ರಾಹು ಅಷ್ಟಮದಲ್ಲಿ, ಶನಿ ಸ್ವಂತ ಮನೆಯಲ್ಲಿ, ನೆಕ್ಸ್ಟ್ ಸೂರ್ಯ ಹನ್ನೊಂದನೇ ಮನೆ, ನೆಕ್ಸ್ಟ್ ಚಂದ್ರ ಹನ್ನೆರಡನೇ ಮನೆ. ಇದು ಫ್ರೂಟ್. ಇದು ಈ ಜಾತಕನಿಗೆ ಫ್ರೂಟು ನವಾಂಶ. ಈಗ ಹೇಳಿ ಶುಕ್ರನ ವಿಚಾರ ಹೇಳಿ, ಈಗ ಹೇಳಿ. ಈಗ ಈ ಕುಂಡಲಿ ನೋಡುವಂತವ್ರು ಹೇಳ್ಬೇಕು ಏನಂತ ಹೇಳಿ. ಯೋಗಗಳಿಗೆ ದಯವಿಟ್ಟು ಹೋಗಬೇಡಿ. ತುಂಬಾ ಜನ ನನ್ನ ಚಾನೆಲ್ನ ಕೆಳಗಡೆ ಕಮೆಂಟ್ ಹಾಕ್ತೀರಾ, ಇಷ್ಟುದ್ದ ಆ ಯೋಗ ಇದೆ, ಈ ಯೋಗ ಇದೆ, ಪಂಚಮಹಾಪುರುಷ ಯೋಗ ಇದೆ ಅಂತ ಹೇಳಿ. ಯೋಗಗಳು ಫಲ ನೀಡಬೇಕು ಅಂತ ಹೇಳಿದ್ರೆ ಲಗ್ನಾಧಿಪತಿ ಸೂರ್ಯ, ಚಂದ್ರ, ಹಾಗೆ ಯಾವ ಗ್ರಹದಿಂದ ಯೋಗಗಳು ಪ್ರಾಪ್ತಿಯಾಗಿವೆ ಆ ಗ್ರಹ ಬಲ ಬಲವಾಗಿದ್ರೆ ಮಾತ್ರ ಯೋಗಗಳು ಪ್ರಾಪ್ತಿಯಾಗುತ್ತೆ. ಆ ದಶ, ಆ ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ ಮಾತ್ರ. ಸುಮ್ನೆ ಯೋಗಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡಬೇಡಿ. ಇಲ್ಲಿ ಗಜಕೇಸರಿ ಯೋಗ ಏನನ್ನ ಕೊಡುತ್ತೆ, ಏನನ್ನ ಕೊಡುತ್ತೆ ಹೇಳಿ? ಗಜಕೇಸರಿ ಯೋಗ ಮಿಥುನ ಲಗ್ನಕ್ಕೆ ಪೂರ್ತಿ ಫಲನ ಕೊಡುತ್ತಾ? ಗುರು ಮತ್ತೆ ಸಪ್ತಮಾಧಿಪತಿ ಹಾಗೆ ದಶಮಾಧಿಪತಿ. ಸುಮ್ನೆ ಅರ್ಧಂಬರ್ಧ ನಾಲೆಜ್ ತಗೊಂಡು ನಿಮ್ಗೆ ನೀವು ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಹಾಕೋದಲ್ಲ. ಇಲ್ಲಿ ಫಸ್ಟ್ ನೀಟಾಗಿ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಗುರು ನೀಚ, ಹಾಗೆ ದ್ವಿತೀಯಾಧಿಪತಿ ಅಷ್ಟಮದಲ್ಲಿ. ಸೊ ಕುಟುಂಬದ ವಿಚಾರ ಹೇಗಿರುತ್ತೆ? ಅಷ್ಟಮಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಲಗ್ನಾಧಿಪತಿ ಎಲ್ಲಿದ್ದಾರೆ? ಲಗ್ನಾಧಿಪತಿ ಅಗೈನ್ ಸೊ ಹನ್ನೊಂದನೇ ಮನೆಯಲ್ಲಿ. The dispositor again twelfth house. So again is doing ಏನು, ಮೆಡಿಕಲ್ ಸ್ಟೋರ್ ವರ್ಕ್ ಮಾಡ್ತಿದ್ದಾರೆ. ಅದು ಲಗ್ನಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ದಶಮಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದೆ. ಇಲ್ಲಿ ಮದುವೆ ವಿಚಾರಕ್ಕೆ ಬನ್ನಿ. ಫಸ್ಟ್ ಆಫ್ ಆಲ್ ಮದುವೆ ವಿಚಾರಕ್ಕೆ ಯಾವ ಮನೆ ನೋಡ್ತೀರಾ? ಸಪ್ತಮಾಂಶ ನೋಡ್ತೀರಾ, ಹಾಗೆ ಶುಕ್ರ ನೋಡ್ತೀರಾ, ಹಾಗೆ ಡಿ ನೈನ್ ನೋಡ್ತೀರಾ ಅಲ್ವಾ? ಸೊ ಅಂದ್ರೆ ಸಪ್ತಮಾಂಶ ಮೀನ್ಸ್ ಸೆವೆಂತ್ ಲಾರ್ಡ್ ತಗೊಳ್ಳಿ. ಸಪ್ತಮಾಂಶ ಡಿ ಸೆವೆನ್ಗೆ ಹೋಗ್ಬಿಡಿ, ಓಕೆನಾ? ನಂಬರ್ ಒನ್, ಸಪ್ತಮಾಧಿಪತಿ ಗುರು ಎಲ್ಲಿದ್ದಾರೆ? ಅಷ್ಟಮದಲ್ಲಿದ್ದಾರೆ. ಯಾರ ಜೊತೆ?
ಅಷ್ಟಮದಲ್ಲಿ ನಾರ್ಮಲ್ ಆಗಿಲ್ಲ, ಅವರು ನೀಚವಾಗಿದ್ದಾರೆ. ಅಗೈನ್ ದ್ವಿತೀಯಾಧಿಪತಿ ಜೊತೆ. ಸೊ ಮದ್ವೆ ಯಾಕೆ ಡಿಲೇ? ಮದ್ವೆ ಆದ್ರೆ ಏನು ಫಲ? ಬನ್ನಿ ನವಾಂಶಕ್ ಬನ್ನಿ. ಸಪ್ತಮಾಧಿಪತಿ ಎಲ್ಲಿದ್ದಾರೆ? ಅಗೈನ್ ಸಪ್ತಮಾಧಿಪತಿ ಸೊ ಕೂತಿರುವಂತಹ place not a good place, ಕೂತಿರುವಂತಹ ವ್ಯಕ್ತಿ not a good. So aspected, ಯಾರ ದೃಷ್ಟಿ ಬಿದ್ದಿದೆ ಪ್ರತಿಯೊಂದು ನೋಡ್ಬೇಕಾಗುತ್ತಲ್ಲ. ಇಲ್ಲಿ ನೋಡಿ, ಈ ಜಾತಕನಿಗೆ ಸಪ್ತಮದ ಮೇಲೆ ಶನಿಯ ದೃಷ್ಟಿ, ಇಲ್ಲಿ ಶನಿಯ ಹತ್ತನೇ ದೃಷ್ಟಿ ಕೂಡ ಬಿದ್ದಿದೆ. ಈ ಜಾತಕ ನಾನು ನಿಮ್ಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಮಿಸ್ಟೇಕ್ಸ್ ಎಲ್ಲ ಆಗ್ತಾ ಇದೆ ಅಂತ ಹೇಳಿ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಇನ್ನೂ ಇನ್ನ ಮಾಹಿತಿ ಹೇಳ್ತೀನಿ ಯಾಕೆ ಮಿಸ್ಟೇಕ್ಸ್ ಆಗ್ತಿದೆ ಅಂತ ಹೇಳಿ. ಮೊದಲನೇದಾಗಿ ಜಾತಕದಲ್ಲಿನೇ ಕ್ಲಿಯರ್ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿದೆ ಮ್ಯಾರೇಜ್ ಲೈಫ್ ಡಿಸ್ಟರ್ಬೆನ್ಸ್ ಅಂತ ಹೇಳಿ. ಇದಕ್ಕೆ ರೆಮಿಡೀಸ್ ಕೊಟ್ಟಿರ್ತೀವಿ, ಅವ್ರು ಮಾಡ್ಕೋತಾರೆ, ಹಾಗಾಗಿ ಅದರಿಂದ ಹೆಚ್ಚು ಸಮಸ್ಯೆ ಇಲ್ಲ. ಪ್ರಭಾವನ ಕಮ್ಮಿ ಮಾಡುತ್ತೆ ರೆಮಿಡಿ, ಆ ದಶದಲ್ಲಿ ಹೆಚ್ಚು ಸಮಸ್ಯೆ ಕೊಡುತ್ತೆ. ನೆಕ್ಸ್ಟ್ ಇವರಿಗೆ ಸಿಗುವಂತಹ ಸ್ಪೌಸ್ ಅಂದ್ರೆ ಅವರ ಪತ್ನಿ ಜಾತಕ ಕೂಡ ನಾವು ನೋಡ್ಬೇಕಾಗುತ್ತೆ. ಸ್ಪೌಸ್ ಮೀನ್ಸ್ ಬರುವಂತಹ ಆ ಒಂದು ಆ ಹೆಣ್ಣು ಮಗುವಿನ ಜಾತಕ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಅದಾದ ನಂತರ ನವಾಂಶದಲ್ಲಿ ಶುಕ್ರ ಎಲ್ಲೋಗಿದ್ದಾರೆ? ನವಾಂಶದಲ್ಲಿ ಶುಕ್ರ ಮೂರನೇ ಮನೆ, ಮೂರನೇ ಮನೆ Shukra is good good but ಎಲ್ಲಿದ್ದಾರೆ, ಯಾವ ಮನೇಲಿ ಕೂತಿದ್ದಾರೆ, ಪ್ರತಿಯೊಂದು ನೋಡ್ಬೇಕಲ್ವಾ? ಸೊ ಅದನ್ನ ಗಮನಿಸ್ದೆ ಸೊ ವಿಪರೀತ ರಾಜಯೋಗ, ಗಜಕೇಸರಿ ಯುಗ ಇದೆ, ಈ ತರ ಎಲ್ಲ ದಯವಿಟ್ಟು ತಪ್ಪು ಮಾಹಿತಿನ ಕೊಟ್ಟು ತಂದೆ ತಾಯಿಗೆ ಒಂದು ಆಸೆನ ಹುಟ್ಟಿಸ್ಬೇಡಿ. ಅವ್ರಿಗೇನ್ ಗೊತ್ತಿರೋದಿಲ್ಲ, ನೀವ್ ಹೇಳ್ತೀರಾ ಗಜಕೇಸರಿ ಯೋಗ ಇದೆ ಅಂತ, ಅವ್ರಿಗೆ ಓ ಹೌದು ನನ್ ಮಗುಗೆ ನನ್ ಮಗಳಿಗೆ ಗಜಕೇಸರಿ ಯೋಗ ಇದೆ ಖುಷಿ ಪಡ್ತಾರೆ. ಬಟ್ ದಶ ಯಾವ್ದು ನಡೀತಿರೋದು ಈಗ ಈ ವ್ಯಕ್ತಿಗೆ ಶನಿ ಮಹಾದಶ ನಡೀತಾ ಇದೆ. ಸೊ ಹಾಗಾಗಿ ಇನ್ನು ಇಪ್ಪತ್ತೊಂಬತ್ತರ ತನಕ ಶನಿ ಮಹಾದಶನೇ. ಶನಿ ಹತ್ರಲ್ಲಿ ಕೂತಿದಾರಲ್ಲ ಅಂತ ಹೇಳ್ಬೇಡಿ. ಡೆಸ್ಪಾಸಿಟರು ಮತ್ತೆ ಶನಿ ಯಾರ ಜೊತೆ ಕೂತಿದ್ದಾರೆ, ಮತ್ತೆ ಟ್ರಾನ್ಸಿಟ್ ಶನಿ ಎಲ್ಲಿದೆ, ದಶಾಂಶದಲ್ಲಿ ಶನಿಯ ಪ್ರಾಮುಖ್ಯತೆ ಏನು, ಹಾಗೆ ನವಾಂಶದಲ್ಲಿ ಶನಿ ಎಂಟನೇ ಮನೇಲಿ ಕೂತಿರೋದು, ಪ್ರತಿಯೊಂದು ನೋಡ್ಬೇಕು, ಫ್ರೂಟ್ ಏನಿರುತ್ತೆ ಅಂತ ಹೇಳಿ. ಇವ್ರಿಗೆ ಇನ್ನೂ ಕಡಿಮೆ ಏಜು, ಬರೀ ಇಪ್ಪತ್ತೇಳು ವಯಸ್ಸಿಗೆನೆ ಆಧ್ಯಾತ್ಮಿಕವಾಗಿ ಹೆಚ್ಚು ಇವರನ್ನ ಇವರು ತೊಡಗಿಸ್ಕೊಂಡಿದ್ದಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಮೊದಲನೇದಾಗಿ ಶನಿ ದಶ, dispositor in twelfth house, again aspected by eighth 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 lord. So ಹಾಗಾಗಿ ಮೊದಲನೇದು ಮದ್ವೆ ವಿಚಾರವಾಗಿ ನಾನು ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ, ಮದ್ವೆ ಜೀವನ ಡಿಸ್ಟರ್ಬೆನ್ಸ್ ಇರುತ್ತೆ, ಹಾಗೆ ಸೊ ಮದ್ವೆ ಆದ ನಂತರ ಕೆಲವೊಂದು ಘಟನೆಗಳು ನಡೆಯುತ್ತೆ ಇಮಿಡಿಯೇಟ್ ಆಗಿ. ಸೊ ಅದಕ್ಕೆ ನೀವು ರೆಡಿ ಇರಿ ಅಂತ ಹೇಳಿ. ಅಂಡ್ ವೈಲ್ ಡಿಸ್ಕಷನ್ ನನ್ನ ಒಂದು ಆ, ಪ್ರಶ್ನೆ ಏನಾಗಿತ್ತು ಅಂತ ಹೇಳಿದ್ರೆ, ನೀವು ಯಾವುದಾದರೂ ಮಂತ್ರ ಸಿದ್ಧಿ ಅಥವಾ ಮಂತ್ರ ಸಾಧನೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅವ್ರು ಆಲ್ರೆಡಿ ಶಿವ ಸಾಧನೆ ಮಾಡ್ತಿದ್ದಾರೆ. ಇಪ್ಪತ್ತೇಳು ವಯಸ್ಸಕ್ಕೆ ಶಿವ ಸಾಧನೆ ಅವಶ್ಯಕತೆ ಏನಿದೆ ಒಂದು, ಮತ್ತೆ ಶಿವ ಸಾಧನೆ ಮಾಡು ಮದ್ವೆ ಯಾಕೆ ಆಗ್ತೀರಾ ಎರಡನೇದು. ಅಂಡ್ ರುದ್ರಾಕ್ಷಿ ಹಾಕಿದ್ದಾರೆ ಅವರು, ಅವ್ರಿಗೆ ಯಾರೋ ಗೈಡ್ ಮಾಡಿದ್ದಾರೆ ರುದ್ರಾಕ್ಷಿ ಅಂತ. ಫಸ್ಟ್ ಆಫ್ ಆಲ್ ರುದ್ರಾಕ್ಷಿ ಅಂದ್ರೆ ಏನು ಅಂತ ತಿಳ್ಕೊಂಡು ಹಾಕಿ. What is ರುದ್ರಾಕ್ಷಿ? ಇಪ್ಪತ್ತೇಳರಿಂದ ಮೂವತ್ತಾರು ಈ ಮದ್ವೆ ಅಥವಾ ಮದ್ವೆ ಮಕ್ಕಳು ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ರುದ್ರಾಕ್ಷಿ ಏನಕ್ಕೆ ಹಾಕ್ಸ್ತಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ ಕೆಲವು ಜ್ಯೋತಿಷ್ಯರು. ರುದ್ರಾಕ್ಷಿ, ಸೊ ರುದ್ರಾಕ್ಷಿನಲ್ಲೇ ಹೆಸರಲ್ಲೇ ಇದೆ ರುದ್ರಾಕ್ಷಿ ಅಂತ ಹೇಳಿ. ಸೊ ಶಿವನ ಅಂಶವಾಗಿ ರುದ್ರಾಕ್ಷಿನ ಹಾಕೋದಾದ್ರೆ ಸೊ ಅವ್ರಿಗೆ ಮ್ಯಾರೇಜ್ ಕಡೆ ಇಂಟ್ರೆಸ್ಟೇ ಬರೋದಿಲ್ಲ. ಅಗೇನ್ ಅವರು ವಿಭೂತಿ ಹಚ್ಕೋತಾ ಇದ್ದಾರೆ ಡೈಲಿ. ಸೊ ಅವ್ರಿಗೆ ಯಾರೋ ಗೈಡ್ ಮಾಡಿರೋದು ಗೈಡ್ ಮಾಡಿರೋದ್ರಿಂದ ಡೈಲಿ ವಿಭೂತಿ ಹಚ್ಚೋದು ತಪ್ಪಲ್ಲ. ಬಟ್ ಸೊ ಭಸ್ಮ ಭಸ್ಮ ಹಚ್ಚಿದಾಗ ಏನಾಗುತ್ತೆ? ಆಶ್, ಎಲ್ಲವೂ ಒಂದು ದಿವಸ ಆಶ್. ಅವ್ರಿಗೆ ಮದ್ವೆ ಮೇಲೆನೆ ಇಂಟ್ರೆಸ್ಟ್ ಇರೋದಿಲ್ಲ, ಅಥವಾ ಮದ್ವೆ ವಿಚಾರವಾಗಿ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಪ್ರತಿಯೊಂದು ನೋಡ್ಕೋಬೇಕಾಗುತ್ತೆ. ಆಮೇಲೆ ಗೊತ್ತಿಲ್ಲದೆ ರಾಂಗ್ ಆಗಿ ಸ್ಟೋನ್ಸ್ ಹಾಕೋದು, ಕೆಲವರು ಸ್ಟೋನ್ಸ್ ಹಾಕ್ಸಿರೋದು, ಸೊ ಹಾಗಾಗಿ ತಪ್ಪಾಗುತ್ತೆ. ಇದರ ಜೊತೆಗೆ ಶ್ರೀಚಕ್ರ ಆರಾಧನೆ, ಶ್ರೀಚಕ್ರ ಆರಾಧನೆ ಯಾವ ವಿಚಾರವಾಗಿ ಮಾಡ್ತಾ ಇದ್ದೀರಾ? ಜಗನ್ಮಾತೆನ ಏನಕ್ಕೋಸ್ಕರ ನೀವು ಪ್ರೇ ಮಾಡ್ತಾ ಇದ್ದೀರಾ? ಏನು ಬೇಕು ನಿಮ್ಗೆ? ಹಣಕ್ಕೋಸ್ಕರ ಮಾಡ್ತಿದ್ದೀರಾ? ಮದುವೆ ಅಂದ್ರೆ ಪರ್ಸನಲ್ ಲೈಫ್ಗೋಸ್ಕರ ಮಾಡ್ತಿದ್ದೀರಾ? ಸಮಾಜದಲ್ಲಿ ಹೆಸರು ಕೀರ್ತಿಗೋಸ್ಕರ ಮಾಡ್ತಿದ್ದೀರಾ? ಶ್ರೀಚಕ್ರ ಆರಾಧನೆ ಅಷ್ಟು ಸುಲಭ ಅಲ್ಲ. ಜಗನ್ಮಾತೆ ಒಮ್ಮೆ ಮುನ್ಸ್ಕೊಂಡಿದ್ದಾಳಂದ್ರೆ ಸೊ ತುಂಬಾ ಕಷ್ಟ ಆಗುತ್ತೆ. ಎಂಟೈರ್ ಫ್ಯಾಮಿಲಿಗೆ, ಎಂಟೈರ್ ಕುಟುಂಬಕ್ಕೆ ತೊಂದರೆ ಆಗುತ್ತೆ. ಇವು ಮಾಡೋ ಪುಟ್ಟ ಪುಟ್ಟದು ಅಲ್ಲಿ ಇಲ್ಲಿ ಯಂತ್ರಗಳನ್ನ ನೋಡೋದು, ಮೇರು ಯಂತ್ರಗಳನ್ನ ತಂದಿಟ್ಕೊಳ್ಳೋದು, ಎಷ್ಟು ಮಿಸ್ಟೇಕ್ಸ್ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ಕರ್ಮಗಳನ್ನ ಅನುಭವಿಸ್ಬೇಕಾಗತ್ತೆ. ಸೊ ಹಾಗೇನ್ ಹೇಳಿದ್ರಿ, ಶ್ರೀಚಕ್ರ ಎಲ್ಲಾ ದೇವಿಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಿರುತ್ತೆ. ನೀವೇ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತೀರಾ, ಅಲ್ಲಿ ಶಕ್ತಿಯ ಅನುಗ್ರಹ ಇರುತ್ತೆ, ಎನರ್ಜಿ ಪಾಸ್ ಮಾಡ್ಕೊಂಡ್ ಬನ್ನಿ. ನಿಮಗೆ ನೀವೇ ನಿಮ್ಮ ದೇಹ ರೆಡಿ ಇದೆಯಾ? ನಿಮ್ಮ ದೇಹ ರೆಡಿ ಇದೆಯಾ? ಏನಕ್ಕೆ ಆ ಶಕ್ತಿಯನ್ನ ತಡೆದುಕೊಳ್ಳೋದಕ್ಕೆ? ಸುಮ್ನೆ ಸ್ಥಾಪನೆ ಮಾಡ್ಬೇಡಿ. ಅವಳಿಗೆ ನೈವೇದ್ಯ ಕೊಡ್ಬೇಕು, ಅವಳಿಗೆ ಮಂತ್ರ ಉಪಚಾರ ಇರುತ್ತೆ, ಪ್ರತಿನಿತ್ಯ ಶುದ್ಧಿ ಇರಬೇಕು. ನೀವು ತಗೊಂಡೋಗಿ ಮೆಡಿಕಲ್ ಸ್ಟೋರ್ ಅಲ್ಲಿ ಎಲ್ಲ ಒಂದ್ ಪ್ಲೇಸ್ ಅಲ್ಲಿ ಒಂದು ಕಬೋರ್ಡ್ ಅಲ್ಲಿ ಇಟ್ರೆ, ಬರೀ ಕಡ್ಡಿ ಹಚ್ಚಿ ಧೂಪ ಹಚ್ಚಿದ್ರೆ, ಧೂಪ ದೀಪ ಹಚ್ಚಿದ್ರೆ ಸಾಕಾಗುತ್ತಾ? ಸೊ ಪ್ರತಿ ಒಂದಕ್ಕೂ ಅದರದ್ದೇ ಆದಂತಹ ಮಹತ್ವ ಇರುತ್ತೆ. ಎಲ್ಲಿ ಮಿಸ್ಟೇಕ್ಸ್ ಮಾಡ್ಕೋತೀರಾ ಅಂತ ಹೇಳಿ. ನಡೀತಾ ಇರೋದು ಶನಿ ದಶ, ಹಾಕೊಂಡಿರೋದು ರುದ್ರಾಕ್ಷಿ, ಅದ್ರ ಜೊತೆಗೆ ಮದ್ವೆ ಹುಡುಕ್ತಾ ಇದಾರೆ, ಮ್ಯಾಚ್ ಆಗ್ತಾ ಇಲ್ಲ ಅಂದ್ರೆ ಮದ್ವೆ ಎಲ್ಲಿ ಸಿಗ ಸಿಗುತ್ತೆ, ಸೆಟ್ ಆಗುತ್ತೆ ಇವ್ರಿಗೆ? ಫಸ್ಟ್ ರಿಮೂವ್ ಮಾಡಬೇಕು ಎಲ್ಲ. ಈಗ ರಿಮೂವ್ ಮಾಡಿದಾರೆ ಅವರು, ಅವ್ರಿಗೆ ಮದ್ವೆ ಆಗುತ್ತೆ ನೆಕ್ಸ್ಟ್ ಇಯರ್. ಸೊ ಅದು ಅವರ ಜಾತಕದಲ್ಲಿ ಯಾವ ಟೈಮಲ್ಲಿ ಇದೆ ಅದಾಗುತ್ತೆ. ಸೊ ಕೆಲವೊಬ್ರು ಯೋಗಗಳಿಗೆ ಗಜಿಕೆ, ಇನ್ನೊಂದ್ಸಾರಿ ಗಜಕೇಸರಿ ಯೋಗ ಅಂತ ಹೇಳಿ ನೀವೇನಾದ್ರೂ ನೋಡ್ತಿದ್ದೀರಾ ಅಂದ್ರೆ ನೂರು ಬಾರಿ ಥಿಂಕ್ ಮಾಡಿ, ಎಲ್ಲಿ ಯೋಗ ಪ್ರಾಪ್ತಿಯಾಗಿದೆ, ಆ ಯೋಗದಿಂದ ಫಲ ಎಷ್ಟು, ಫಲ ಇಲ್ವಾ? Again eighth house Jupiter, eighth house moon, curse. What is the curse? Curse related to the pitrus. ಏನ್ ಕರ್ಸ್ ರಿಲೇಟೆಡ್ ಆಗಿದೆ? ಪ್ರತಿ ಒಂದು ಕರ್ಮಗಳನ್ನ ನೋಡ್ಬೇಕಲ್ವಾ, ಪೆಂಡಿಂಗ್ ಕರ್ಮನ. ಹಾಗಾಗಿ ಸೊ ಖಂಡಿತ ಈ ತರ ಮಿಸ್ಟೇಕ್ಸ್ ನೀವು ಮಾಡಬೇಡಿ. ಗಜಕೇಸರಿ ಯೋಗ ಯಾರಿಗೆ ಫಲ? ಕರ್ಕಾಟಕ ಲಗ್ನಕ್ಕೆ, ಮೀನ ಲಗ್ನಕ್ಕೆ ಹೆಚ್ಚು ಫಲ. ಹೋಗಿ ವಿಡಿಯೋ ಇದೆ ಈ ಚಾನೆಲ್ ಅಲ್ಲಿ ನೋಡಿ, ಯಾವಾಗ ಫಲ, ಯಾವ ವಿಚಾರವಾಗಿ ಫಲ ನೋಡ್ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಅಂಡ್ ಎರಡನೇದು, ನಿಮ್ಮ ತಮ್ಮ ಅಥವಾ ತಂಗಿಯಿಂದ ನಿಮಗೆ ಲಾಭನ ನಷ್ಟನ? ಮೂರನೇ ಮನೆ ಅಧಿಪತಿನ ನೋಡಿ. ಮೂರನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಕೂತಿದ್ದಾರೆ. ಅಗೇನ್ ಯಾರ ದೃಷ್ಟಿ? ಎಂಟನೇ ಮನೆ ಅಧಿಪತಿಯ ದೃಷ್ಟಿ. ಗುರುವಿನ ದೃಷ್ಟಿ ಇಲ್ಲಿ ಸಫಲ ಇಲ್ಲ, ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಗೇನ್ ಆರನೇ ಮನೆ ಅಧಿಪತಿ ಮೂರರಲ್ಲಿ. ಸೊ ತಮ್ಮನಿಂದ ಬರುವಂತಹ ಮಾಹಿತಿ, ಇವರ ತಮ್ಮ ಕೂಡ ಅಸ್ಟ್ರಾಲಜರ್ ಅಥವಾ ಅಸ್ಟ್ರಾಲಜಿ ಗೊತ್ತು ಅಂತ ಇವ್ರು ಏನ್ ಹೇಳ್ತಿದಾರಲ್ವಾ, ಮತ್ ಯಾಕೆ ಇಷ್ಟು ದಿವಸ ಮದ್ವೆ ಆಗ್ಲಿಲ್ಲ, ಯಾಕೆ ರೆಮಿಡೀಸ್ ಮಾಡ್ಕೊಂಡಿಲ್ಲ ಅಲ್ವಾ? ತಮ್ಮನಿಂದ ಒಳಿತಾ ಕೆಡಿತಾ?
ಪ್ರತಿಯೊಂದು ನೋಡ್ಬೇಕಲ್ವಾ ನಾವಿಲ್ಲಿ. ಸೊ ಮಿಥುನ ಲಗ್ನಕ್ಕೆ ಕುಜ ನ್ಯೂಟ್ರಲ್, ಅದು ಅವನ ಆರನೇ ಮನೆ ಅಧಿಪತಿ, ಹಾಗೆ ಹನ್ನೊಂದನೇ ಮನೆ ಅಧಿಪತಿ ಕೂಡ. ಹಾಗೆ ಬುಧ ಸಿಂಗಲ್ ಆಗಿ ಕೂತಿದ್ದಾರೆ. ಸೊ ಪ್ರತಿ ಒಂದು ಗಮನ ಹರಿಸ್ಬೇಕು ಒಂದು ಜಾತಕ ನೋಡ್ತಿದೀವಿ ಅಂತ ಹೇಳಿದ್ರು. ಈಗ ಅವರು ಮದ್ವೆ ವಿಚಾರಕ್ಕೆ ಬಂದ್ರು. ಮದ್ವೆ ವಿಚಾರ ಬರೀ ಏಳನೇ ಮನೆ, ಹಾ ಏಳನೇ ಮನೆ ಅಧಿಪತಿ ಎಂಟ್ರಲ್ಲಿ ಕೂತಿದ್ದಾರೆ, ಗಜಕೇಸರಿ ಯೋಗ, ಸೂಪರ್, ನಿಮ್ಗೆ ಮದ್ವೆ ಆಗುತ್ತೆ, ಈ ತರ ಹೇಳಿ ಕಳ್ಸೋದಲ್ಲ. ಯಾವ ಕಾರಣಕ್ಕಾಗಿ ಮದ್ವೆ ಡಿಲೇ, ಇವ್ರೇನ್ ಆಕ್ಟಿವೇಟ್ ಮಾಡ್ಕೊಂಡಿದ್ದಾರೆ, ಮನೆಯಲ್ಲಾಗಿರ್ಬಹುದು, ಅವ್ರ ದೇಹದ ಮೇಲಾಗಿರ್ಬಹುದು, ಅವ್ರ ದಿನನಿತ್ಯ ಪಠಿಸುವ ಮಂತ್ರಗಳಾಗಿರ್ಬಹುದು. ಅಗೈನ್ ಇನ್ನೊಂದು ವಿಚಾರ ಹೇಳ್ತೀನಿ, ಕಾಮಾಖ್ಯ ದೇವಿಗೆ ಯಾರ್ಯಾರು ವಿಸಿಟ್ ಕೊಡ್ತಾ ಇದ್ದೀರಾ, ಯಾರೋ ಪೊಲಿಟಿಷಿಯನ್ ಅಥವಾ ಫಿಲಂ ಇಂಡಸ್ಟ್ರಿ ಅವರು ಹೋಗ್ತಿದ್ದಾರೆ ಅಂದ್ರೆ what is Kamakhya ಅಂತ ತಿಳ್ಕೊಂಡು ಹೋಗಿ. ಹೋಗಿ ಬಂದ ತಕ್ಷಣ ಏನೇನಾಗುತ್ತೆ ಪ್ರಭಾವಗಳು ಅಷ್ಟಿಷ್ಟಲ್ಲ. ಜಾತಕದಲ್ಲಿ ಯಾರಿಗೆ ಶನಿ ಚೆನ್ನಾಗಿಲ್ವೋ ಕಾಮಾಖ್ಯ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಾ ಇದ್ದೀರಾ, ರೆಡಿ ಇರಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡೋದಕ್ಕೆ. ಇವ್ರಿಗೂ ಕೂಡ ಇವರು ಕೂಡ ಇನ್ಫ್ಲೂಯೆನ್ಸ್ ಆಗಿದ್ದಾರೆ. ಬಟ್ ಶನಿ ಎಲ್ಲಿದ್ದಾರೆ? ಶನಿ ಅಷ್ಟಮಾಧಿಪತಿ ಕೂಡ, ಅಷ್ಟಮದಲ್ಲಿ ಶನಿ ಗುಡ್ಡಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಅಷ್ಟಮ ಅಂದ್ರೆ ಏನು, ಶನಿ ಅಂದ್ರೆ ಏನು ತಿಳ್ಕೊಂಡು ಹೋಗಿ. ಎಲ್ಲಾ ಒಂದು ಪ್ಲೇಸ್ಗೂ ಎಲ್ಲರೂ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾವ ಸಮಯದಲ್ಲಿ ಹೋಗ್ಬೇಕು ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಮಾಖ್ಯ ದೇವಿಯ ಬಗ್ಗೆ, ಅಮ್ಮನವರ ಬಗ್ಗೆ ಸೊ ಎಕ್ಸ್ಪ್ಲೇನ್ ಮಾಡಿರ್ತಾರೆ ನಿಮ್ಗೆ ಅಷ್ಟೇನೆ. ನೀವು ಹೋಗಿ ಅಂತ ಯಾರು ಹೇಳಿದ್ರು ಅಥವಾ ನೀವ್ ಯಾರು ಕೇಳ್ಕೊಂಡು ಹೋಗ್ತಿದ್ದೀರಾ? ಗುರುಕೇತು ಇರೋರ್ಗೆ ಜಾತಕದಲ್ಲಿ ಒಳ್ಳೆ ಗುರು ಸಿಗೋದಿಲ್ಲ, ಅವ್ರಿಗೆ ಸಿಗೋದೆಲ್ಲ ರಾಂಗ್ ಗೈಡೆನ್ಸ್ ಮಾಡುವಂತಹ ಗುರುಗಳೇ, ಅದು ಅವರ ಕರ್ಮ. ಸೊ ಹಾಗಾಗಿ ನೋಡ್ಕೊಂಡು ಹೋಗ್ಬೇಕು ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿ. ಶ್ರೀಚಕ್ರ ಆರಾಧನೆ ಮಾಡ್ತಾ ಇದ್ರೆ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ, ಅಷ್ಟು ಈಸಿ ಅಲ್ಲ. ಮನೇಲಿ ಮೂರ್ನಾಲ್ಕು ಜನ ಹೆಣ್ಣು ಮಕ್ಳಿದ್ರೆ ಸೊ ರಿಸ್ಕಿ ಆಗುತ್ತೆ, ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ತೊಂದರೆ ಆಗ್ತಾ ಇರುತ್ತೆ. ಮಂತಲ್ಲಿ ಹೇಗೆ ನೀವು ಅವ್ರಿಗೆ ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡ್ತೀರಾ? ಅದಕ್ಕೋಸ್ಕರನೇ ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು, ನಮ್ಮ ಗುರುಗಳು ದೇವಸ್ಥಾನಗಳನ್ನ ಸ್ಥಾಪನೆ ಮಾಡಿದ್ದಾರೆ ಮಂತ್ರಾಕ್ಷತೆಗಳಿಂದ, ಬೀಜ ಮಂತ್ರ ಮಂತ್ರಗಳಿಂದ. ಸೊ ನಾವು ಅಲ್ಲಿ ಹೋಗಿ ಪ್ರೇ ಮಾಡ್ಕೊಂಡು ಬರ್ಬೇಕು. ಮಿನಿಮಮ್ ಇಪ್ಪತ್ತು ನಿಮಿಷ ಇದ್ದು ಬಂದಾಗ ಎನರ್ಜಿ ಪಾಸ್ ಆಗುತ್ತೆ. ಕ್ಲಿಯರಾ? ಸೊ ಇದರ ಇದಕ್ಕಿನ್ನೂ ಈ ಜಾತಕ ನಾನು ನಿಮ್ಗೆ ಕೇವಲ ಇಷ್ಟು ಪಾಯಿಂಟ್ಸ್ ನ ಅಷ್ಟೇ ಕೊಟ್ಟಿದ್ದೀನಿ. ಮತ್ತೆ ಕೆಲವರು ಹಾಕ್ಬೇಡಿ, ನೀಚಭಂಗ ರಾಜಯೋಗ ಇದೆ, ಶಶಿಮಂಗಳ ಯೋಗ ಇದೆ, ಸೊ ಇವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈಗ ಅವ್ರಿಗೆ ಏನ್ ಅವಶ್ಯಕತೆ ಇದೆಯೋ ಅದು ಕೊಡ್ಬೇಕು. ಅವ್ರ ಏಜ್ ನೋಡ್ಬೇಕು, ಅವ್ರಿಗೆ ಈಗ ಮದ್ವೆ ಅವಶ್ಯಕತೆ ಇದೆ, ಮದ್ವೆಗೆ ರೆಮಿಡಿ ಸಿಕ್ಕಿದೆ, ಮದ್ವೆ ಆಗುತ್ತೆ, ಮದ್ವೆ ಜೀವನ ಹೇಗಿರುತ್ತೆ, ನವಾಂಶ, ಸೊ ಪ್ರತಿಯೊಂದು ನೋಡ್ಬೇಕು. ಅತ್ತೆ ಮನೆಯಿಂದ ತೊಂದರೆ ಇದೆಯಾ ಇಲ್ವಾ, ನವಾಂಶದ ಅಷ್ಟಮಾಂಶನ ನೋಡಿ ಕ್ಲಿಯರ್ ಆಗಿದೆ. Cheating with the spouse, litigations, court cases ಪ್ರತಿಯೊಂದು ನೋಡ್ಬೇಕು. ನೀವೇನ್ ಮಾಡ್ತೀರಾ ಪೇರೆಂಟ್ಸು, ಗಣಕೂಟ ಮೂವತ್ತು ಬಂತ, ಹಾ ರೆಡಿ ನಡಿ ಅಷ್ಟೇ. ನೀವು ಹೇ ನೀವು ಕೇಳಲಿಕ್ಕೂ ಕೂಡ ರೆಡಿ ಇರೋದಿಲ್ಲ. ಹಾಗಾಗಿ ಸೊ ಫೈನ್, ಇದಿಷ್ಟು ಮಾಹಿತಿ. ಶ್ರೀಚಕ್ರ ಆರಾಧನೆ ಮಾಡ್ತಾ ಇರೋರು ಸ್ವಲ್ಪ ನೋಡ್ಕೊಂಡು ಮಾಡಿ. ಮಾಡಬಾರ್ದು ಅಂತಲ್ಲ, ನಿಮ್ಮ ವ್ಯವಸ್ಥೆ ಹೇಗಿದೆ ಅಂತ ನೋಡ್ಕೊಂಡು ಮಾಡಿ.
ಎರಡನೇದು, ಜಾತಕದಲ್ಲಿ ಶುಕ್ರ ಕಂಬ, ಶುಕ್ರ ರೆಟ್ರೋಗ್ರೇಡ್, ಶುಕ್ರ ಅಷ್ಟಮದಲ್ಲಿದ್ದಾಗ ನೋಡ್ಕೊಳ್ಳಿ. ಅಥವಾ ಶುಕ್ರ ಯಾರ ಮನೆ ಅಧಿಪತಿ ಜೊತೆ ಇದ್ದಾರೆ ಅಥವಾ ಯಾರ ಮನೆ ಯಾರ ಮನೆಯ ಗ್ರಹ ದೃಷ್ಟಿ ಬಿದ್ದಿದೆ ಅಂತ ನೋಡಿ. ಈ ಜಾತಕನಿಗೆ ಕುಜಕೇತು ಇದೆ, ಶನಿಕೇತು ಇದೆ, ಅಷ್ಟಮ ದೃಷ್ಟಿ ಕುಜಂದು. ಸೊ ಪ್ರಾಬ್ಲಮ್ಸ್ ಎಲ್ಲಿಂದ ಬರುತ್ತೆ ಅಂತ ಹೇಳಿ ನಿಮಗೆ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿದೆ. ಈ ವರ್ಷ ರೈಡ್ ಆಗುತ್ತೆ ಇವರ ಒಂದು ಮೆಡಿಕಲ್ ಸ್ಟೋರ್ ಮೇಲೆ, ಅದು ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಸೊ ಪ್ರತಿ ಒಂದು ನೋಡ್ಬೇಕಾಗುತ್ತೆ. ಸುಮ್ನೆ ಕುಂಡಲಿ ನೋಡಿ, ಗುರು ನೋಡಿ, ಶುಕ್ರ ನೋಡಿ ಮದ್ವೆ ಮಾಡ್ಬೇಡಿ, ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಇಯರ್ ಅವರೇ ಬರ್ತಾರೆ, ಮದ್ವೆ ಮ್ಯಾಚ್ ಆಗ್ತಾ ಇಲ್ಲ, ಡಿವೋರ್ಸ್ಗೆ ಅಪ್ಲೈ ಮಾಡ್ತೀವಿ ಅಂತ ಹೇಳಿ. ಸೊ ಇದೆಲ್ಲ ಕರ್ಮಗಳನ್ನ ನೋಡ್ಕೊಳ್ಳೋ ಮುನ್ನ ನೋಡ್ಕೊಳ್ಳಿ. ಅಂಡ್ ತುಂಬಾ ಜನ ಕ್ವಶನ್ಸ್ ಅಥವಾ ಒಂದು ಕಂಪ್ಲೇಂಟ್ ಮಾಡ್ತಿದಾರೆ, ಈ ಗುರುಯಿಂದ ಆ ತರ ಮಾಡಿದ್ರು, ಅವ್ರು ಅಷ್ಟು ಲಕ್ಷ ತಗೊಂಡ್ರು, ಇವ್ರು ಇಷ್ಟು ಲಕ್ಷ ತಗೊಂಡ್ರು ಅಂತ. ಯಾವ ಗುರುವಿನ ಮೇಲೇನು ನೀವು ಚಾಡಿ ಹೇಳುವ ಅವಶ್ಯಕತೆ ಇಲ್ಲ. ಇವತ್ತು ಅವ್ರ ಮೇಲೆ ಹೇಳ್ತಿದ್ದೀರಾ, ನಾಳೆ ನನ್ ಮೇಲೆ ಹೇಳ್ತೀರಾ, ಅಷ್ಟೇ ಸಿಂಪಲ್ ಅಲ್ವಾ? ನಿಮ್ಮ ಕರ್ಮಫಲದ ತಕ್ಕ ಹಾಗೆ ನಿಮಗೆ ಗುರುಗಳು ಸಿಕ್ಕಿರ್ತಾರೆ. ಆ ಸಮಯಕ್ಕೆ ನೀವ್ ಯಾವ ತರ ಒಂದು ಮಾತುಗಳನ್ನ ಅವ್ರಿಗೆ ಹೇಳಿರ್ತೀರೋ ಆ ತರ ಗುರುಗಳು ನಿಮ್ಗೆ ಸಿಕ್ಕಿರ್ತಾರೆ, ಅಷ್ಟೇ ಸಿಂಪಲ್. ಹಾಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವುದೇ ಸಂಸ್ಥೆ ಅಥವಾ ವಿದ್ಯಾಸಂಸ್ಥೆಯಲ್ಲಿ ಡಾಕ್ಟರೇಟ್ ಕೊಡೋ ಹಾಗಿಲ್ಲ, ಹಾಗೆ ಕೊಡ್ತಾನೂ ಇಲ್ಲ. ವಿ ವಿ ರಾಮನ್ ಸಮ ಸರ್ ಅವರ ಒಂದು ಸಂಸ್ಥೆ ಆಗಿರಬಹುದು, ನೀವು ಯಾರ್ದಾದ್ರೂ ತಗೊಳ್ಳಿ. ಸೊ ಯಾವುದೇ ವಿದ್ಯಾಸಂಸ್ಥೆಯಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಡಾಕ್ಟರೇಟ್ ಲೀಗಲಿ ಇಲ್ಲ. ಡಾಕ್ಟರ್ ಅಸ್ಟ್ರಾಲಜರ್ಸ್ ಅಂತ ಯಾರಾದ್ರೂ ಹಾಕೊಂಡಿದ್ದಾರೆ ಅವರ ಹೆಸರಿನ ಮುಂದೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಹಿರಿಯ ಮಹಾನರು, ತುಂಬಾ ನಾಲೆಡ್ಜ್ ಇರುವಂತಹ, ಸೊ ತುಂಬಾ ದೊಡ್ಡ ವ್ಯಕ್ತಿಗಳು, ಮೂವತ್ತು ನಲ್ವತ್ತು ವರ್ಷದಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿರೋ ಯಾರು ಡಾಕ್ಟರ್ ಅಂತ ಹಾಕೊಂಡಿಲ್ಲ. ಸೊ ನೀವು ಯಾವ ತರ ಮೋಸ ಹೋಗ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಸೊ ಇಲ್ಲಿ ಭಾರತೀಯ ವಿದ್ಯಾಸಂಸ್ಥೆ, ಸೊ ಅದು ಬಿಟ್ರೆ ಎಲ್ಲೂ ಅದು ಕೂಡ ಡಾಕ್ಟರೇಟ್ ಕೊಡ್ತಾ ಇಲ್ಲ. ಅಲ್ಲಿ ಓದಿರೋ ಸ್ಟೂಡೆಂಟ್ಸು ಇದ್ದಾರೆ, ಕೆ ಎನ್ ರಾವ್ ಸ್ಟೂಡೆಂಟ್ಸು ಇದ್ದಾರೆ. ಸೊ ಯಾರುನು ಕೊಡ್ತಾ ಇಲ್ಲ. ಇನ್ನೊಂದು ಪ್ರಶ್ನೆ, ನೀವು ಯಾವ ಒಂದು ನೋಡ್ನ ಬಳಸ್ತೀರಾ ಅಂತ ಹೇಳಿ. ಸೊ ಟ್ರೂ ನೋಡ್, ಲಹರಿ ಆಯನಾಂಶ, ನಾನು ಬಳಸ್ತಾ ಇರೋದು ಪರಾಶರ ಲೈಟ್. ಸೊ ನೀವು ಕೂಡ ಆಪ್ ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದಿಷ್ಟು ಮಾಹಿತಿ. ಮೋಸ ಹೋಗೋರು ಇರುವ ತನಕ ಮೋಸ ಹೋಗ್ತಾನೇ ಇರ್ತಾರೆ. ಈ ಚಾನೆಲ್ನ ನೋಡೋರು ದಯವಿಟ್ಟು ಮೋಸ ಹೋಗ್ಬೇಡಿ. ಒಮ್ಮೆಗೆ ಎರಡು ಬಾರಿ ಥಿಂಕ್ ಮಾಡಿ ಲೈಫಲ್ಲಿ ಡಿಸಿಷನ್ನ ತಗೊಳ್ಳಿ. ಯಾರೋ ಶ್ರೀಚಕ್ರ ಆರಾಧನೆ ಮಾಡ್ತಾರಂತ ನೀವು ಮಾಡ್ಬೇಡಿ. ನಿಮಗೆ ಯೋಗ ಇದೆಯಾ, ಜಗನ್ಮಾತೆ ಆಶೀರ್ವಾದ ಇದೆಯಾ, ಖಂಡಿತ ಮಾಡಿ. ಇಲ್ಲ ಅಂದ್ರೆ ನೂರು ಬಾರಿ ಯೋಚನೆ ಮಾಡಿ ಡಿಸಿಷನ್ನ ತಗೊಳ್ಳಿ. ಈ ಜಾತಕದಲ್ಲಿ ಗುರು ರಾಹು, ಚಂದ್ರ ರಾಹು, ಈ ನಾಡಿ ಸಬ್ಜೆಕ್ಟ್ನೆಲ್ಲ ಇಲ್ಲಿ ತಗೊಂಡ್ ಬರ್ಬೇಡಿ. ಕೆಲವ್ರು ಇರ್ತಾರೆ, ಸೊ ಅವರು ಅದೇ ತರನೇ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕ್ಲಿಯರಾ? ಸೊ ಹಾಗಾಗಿ ನವಾಂಶ is the fruit. ಪ್ರತಿಯೊಬ್ಬರ ಜೀವನದಲ್ಲಿ ನವಾಂಶ ಮುಖ್ಯ. ಜನ್ಮ ಜಾತಕದಲ್ಲಿ ಶುಕ್ರ ಉಚ್ಚ ಇದ್ರೆ ಸಾಲದು, ನವಾಂಶದಲ್ಲಿ ಎಲ್ಲಿದ್ದಾರೆ, ಯಾರವ್ರನ್ನ ನೋಡ್ತಿದ್ದಾರೆ, ಅವ್ರು ಯಾವಾಗ ಫಲ ಕೊಡ್ತಾರೆ, ಅದು ಮುಖ್ಯ. ಸೊ ಗ್ರಾಫ್ ಮೇಲೆ ಹೋಗುತ್ತಾ ಆಫ್ಟರ್ ಮ್ಯಾರೇಜು, ಕೆಳಗಡೆ ಹೋಗುತ್ತಾ, ಪ್ರತಿಯೊಂದು ಮುಖ್ಯ ಆಗುತ್ತೆ. ಸೊ ಇದಿಷ್ಟು ವಿಚಾರಗಳು. ನಿಮ್ಮ ವೈಯಕ್ತಿಕ ಜಾತಕ ಅನಾಲಿಸಿಸ್ ಮಾಡ್ಕೋಬೇಕಂದ್ರೆ ಫೀಸ್ ನಿಮ್ಗೆ ಕಂಫರ್ಟ್ ಅನ್ಸಿದ್ರೆ ಮಾತ್ರನೇ ಕನ್ಸಲ್ಟೇಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸುಮ್ನೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಸುಮ್ನೆ ಹಣ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಕ್ಲಿಯರಾ? Thank you, thank you so much. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.